ಕರ್ನಾಟಕದಲ್ಲೂ ಕೂಡ ಇದೇ ತಿಂಗಳು 26ನೇ ತಾರೀಕು ಲೋಕಸಭಾ ಚುನಾವಣೆ ಇದೆ. ನಮ್ಮ ಸಂಸದರಾಗಿರುವಂತಹ ಡಿ ಕೆ ಸುರೇಶ್ ಅವರು ಮತ್ತೊಮ್ಮೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅಮ್ಮ, ನಾನು ನನ್ನ ಚುನಾವಣೆಯಲ್ಲಿ ಏನು ಕಳೆದ ಬಾರಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮ ಪ್ರತಿಯೊಂದು ಮನೆಗೂ ಕೂಡ ಭೇಟಿಯನ್ನ ನೀಡಿ, ನಿಮ್ಮನ್ನ ಭೇಟಿ ಮಾಡಿ ನಮ್ಗೊಂದು ಅವಕಾಶವನ್ನ ಮಾಡಿಕೊಡಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳಿ ಕೇಳ್ಕೊಂಡಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನ ತೆಗೆದುಕೊಂಡು ಬಂದಿದ್ವಿ. ನಿಮ್ಗೆ ನೆನಪಿದೆಯಾ ಗ್ಯಾರಂಟಿ ಕಾರ್ಡು? ನಾವು ಹೇಳಿದ್ವಿ, ಇದರಲ್ಲಿ ಡಿ ಕೆ ಶಿವಕುಮಾರ್ ಅವ್ರದ್ದು, ಸಿದ್ದರಾಮಯ್ಯ ಅವ್ರದ್ದು ಸಹಿ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೇ ಆಯ್ತು ಅಂತಂದ್ರೆ ನಾವು 5 ಗ್ಯಾರಂಟಿಗಳನ್ನ ನಿಮ್ಗೆ ನೀಡ್ತೀವಿ ಅಂತ ಹೇಳಿ ನಾವು ನಿಮ್ಗೆ ಭರವಸೆಯನ್ನ ನೀಡಿದ್ವಿ. ಯಾವ್ದು 5 ಗ್ಯಾರಂಟಿ? ಮೊದಲನೇದು, ಇವತ್ತು ಕರ್ನಾಟಕದಲ್ಲಿ ಸರ್ಕಾರಿ ಬಸ್ನಲ್ಲಿ ಹೆಣ್ಣು ಮಕ್ಕಳು ಉಚಿತವಾಗಿ ಓಡಾಡಬಹುದಾದಂತಹ ಶಕ್ತಿ ಯೋಜನೆಯನ್ನ ಕೊಡ್ತೀವಿ ಅಂತ ಚುನಾವಣೆಗೆ ಮುಂಚೆ ನಾವು ಹೇಳಿದ್ವಿ. ಇವತ್ತು ನೀವು ಹೆಣ್ಮಕ್ಳು ಕಾಂಗ್ರೆಸ್ ಪಕ್ಷದ ಅಧಿಕಾರದ ಆಡಳಿತದಲ್ಲಿ ಸರ್ಕಾರಿ ಬಸ್ನಲ್ಲಿ ತಾವೆಲ್ಲರೂ ಕೂಡ ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದೀರಿ ಅಂತ ಭಾವಿಸಿದ್ದೀರಿ. ಓಡಾಡ್ತಾ ಇದ್ದೀರಲ್ಲ, ಕೆಲ್ಸಕ್ಕೆ ಹೋಗ್ತಾ ಇರ್ತೀರಿ, ನಿಮ್ ತವ್ರ ಮನೆಗೆ ಹೋಗ್ತಾ ಇರ್ತೀರಿ, ಆಮೇಲೆ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರಿ, ವಿದ್ಯಾರ್ಥಿನಿಯರು ಶಾಲಾ ಕಾಲೇಜ್ಗಳಿಗೆ ಹೋಗ್ತಾ ಇರ್ತಾರೆ. ಇದರಿಂದ ನಿಮ್ಗೆ ಉಪಯೋಗ ಆಯ್ತಾ ಇಲ್ಲ? ಆಗ್ತಾ ಇದೆ ಅಲ್ವಾ? ನಿಮ್ ಬಸ್ ಚಾರ್ಜ್ ಉಳಿತಾ ಇಲ್ಲ. ನೀವೇನ್ ಮುಂಚೆ ಸಂಪಾದನೆ ಮಾಡ್ತಾ ಇದ್ರು ಅದನ್ನ ಅರ್ಧ ನೀವು ಬಸ್ ಚಾರ್ಜ್ಗೆ ಖರ್ಚು ಮಾಡ್ಬೇಕಿತ್ತು. ಎಷ್ಟೋ ಜನ ಹೆಣ್ಮಕ್ಳು ಬಸ್ ಚಾರ್ಜ್ ಜಾಸ್ತಿ ಅಂತ ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ, ಮನೆಯಲ್ಲೇ ಇರ್ತಾ ಇದ್ರು. ಆದ್ರೆ ಈಗಿನ ಬೆಲೆ ಏರಿಕೆಯಲ್ಲಿ ಒಬ್ರು ಸಂಬಳದಲ್ಲಿ ಜೀವನ ನಡೆಸೋದು ಬಹಳ ಕಷ್ಟ ಇದೆ. ಮಕ್ಕಳ ಫೀಸ್ ಇರ್ಬೋದು, ಸಂಸಾರದ ಎಲ್ಲವನ್ನೂ ಕೂಡ ನಿಭಾಯಿಸ್ಲಿಕ್ಕೆ ಒಬ್ರು ಸಂಪಾದನೆ ಸಾಲ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಹೆಣ್ಮಕ್ಳು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿ ಕೆಲಸಕ್ಕೆ ಹೋಗಿ, ಇವತ್ತು ನಾವು ನಿಮಗೆ ಮಹಿಳೆಯರಿಗೆ ಪ್ರಮುಖವಾಗಿ BPL ನಲ್ಲಿ ಯಾರು ಮನೆ ಯಜಮಾನಿಯ ಸ್ಥಾನದಲ್ಲಿರ್ತಾರೆ ಅವರಿಗೆ 2,000 ರೂಪಾಯಿ ಕೊಡುವಂತ ಕೆಲಸವನ್ನು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಅನ್ನಭಾಗ್ಯದಲ್ಲಿ 10 ಕೆಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು 5 ಕೆಜಿ ಅಕ್ಕಿ, ಇನ್ನು ಉಳಿದ 5 ಕೆಜಿಗೆ ದುಡ್ಡನ್ನ ನಿಮ್ಮ ಖಾತೆಗೆ ನೇರವಾಗಿ ಹಾಕುವಂತ ಕೆಲಸವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಯುವ ನಿಧಿ ಅಂತ ಯೋಜನೆ ಹೇಳಿದ್ವಿ. ನೀವು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮಕ್ಕಳನ್ನ ಡಿಗ್ರಿ ಮಾಡ್ಸಿರ್ತೀರಿ, ಡಿಪ್ಲೊಮಾ ಮಾಡ್ಸಿರ್ತೀರಿ, ಆದ್ರೆ ಆಚೆಗಡೆ ಅವ್ರಿಗೆ ಕೆಲಸ ಇಲ್ಲ.
ಅಂತ ಯುವಕ ಯುವತಿಯರಿಗೆ ಕೆಲಸ ಸಿಗುವವರೆಗೂ 2 ವರ್ಷದ ಕಾಲದವರೆಗೆ ಡಿಗ್ರಿ ಮಾಡಿರುವಂತವ್ರಿಗೆ ಪ್ರತಿ ತಿಂಗಳು 3,000 ರೂಪಾಯಿ, ಡಿಪ್ಲೊಮಾ ಮಾಡಿರುವಂತವ್ರಿಗೆ ಪ್ರತಿ ತಿಂಗಳು 1,500 ರೂಪಾಯಿ ಕೊಡುವಂತ ಯುವ ನಿಧಿ ಯೋಜನೆಯನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. 2,000 ರೂಪಾಯಿ ಬರ್ತಾ ಇದ್ದಿಲ್ಲ, ಅದನ್ನ ಹಂಗೆ ಕೂಡಿಡ್ತಾ ಇದೀನಿ ಮೇಡಮ್, ನಾನು ಅದನ್ನ ಅಕೌಂಟಿಂದ ತೆಗಿತಾ ಇಲ್ಲ, ನಮ್ ಗಂಡ ಬಹಳ ಹಿಂಸೆ ಮಾಡ್ತಾರೆ, ತೆಗೆದು ಕೊಡು, ಸಾಲ ಕೊಟ್ಟು ನಾನು ತೀರಿಸ್ತೀನಿ ಅಂತ ನಾನು ಕೊಡ್ತಾ ಇಲ್ಲ, ಮುಂದೆ ಯಾವ್ದಾದ್ರು ಕಷ್ಟ ಬಂದ್ರೆ ಆ ಕಷ್ಟ ಕಾಲಕ್ಕೆ ಈ ಹಣ ಉಪಯೋಗ ಆಗ್ಲಿ ಅಂತ ಹೇಳಿ ಕೂಡಿಡ್ತಾ ಇದ್ದೀನಿ ಅಂತ ಕೂಡ ಹೆಣ್ಮಕ್ಳು ಹೇಳೋದು. ಹಾಗೆ ಇವತ್ತು ಹೆಣ್ಮಕ್ಳು ಯಾವಾಗ್ಲೂ ಕೂಡ ಕೈಯನ್ನ ಚಾಚ್ಬೇಕಿತ್ತು, ಸಣ್ಣ ಪುಟ್ಟ ಹಣಕ್ಕೂ ಕೂಡ ಗಂಡಂದ್ರನ್ನ ಕೈಯನ್ನ ಚಾಚ್ಬೇಕಿತ್ತು, ನನ್ಗೆ ಬಸ್ ಚಾರ್ಜ್ ದುಡ್ಡು ಕೊಡು, ಮನೆ ಖರ್ಚಿಗೆ ದುಡ್ಡು ಕೊಡು ಅಂತ ಕೇಳ್ಬೇಕಿತ್ತು. ಇವತ್ತು ಹೀಗೆ ಚಾಚ್ತಾ ಇದ್ದಂತ ಕೈ ಇವತ್ತು ಕೊಡೋ ಅಂತ ಕೈಯನ್ನ ಮಾಡಿರುವಂತದ್ದು ಕಾಂಗ್ರೆಸ್ ಪಕ್ಷ ಬಿಟ್ಟು ಬೇರೆ ಯಾವ ಪಕ್ಷನೂ ಅಲ್ಲ. ಹೆಣ್ಮಕ್ಳುಗಳಿಗೆ ಶಕ್ತಿಯನ್ನ ತುಂಬುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಗಂಡ್ಮಕ್ಳು ಕೂಡ ಕೇಳ್ತಾ ಇದ್ರು, ಬರೀ ಹೆಣ್ಮಕ್ಳಿಗೆ ನೀವೆಲ್ಲ ಕೊಡ್ತೀರಾ, ನಮ್ಗೇನ್ ಕೊಡಲ್ವಾ ಅಂತ ಗಂಡ್ಮಕ್ಳು ಕೂಡ ಕಂಪ್ಲೇಂಟ್ ಜಾಸ್ತಿ ಮಾಡ್ತಾ ಇದ್ರು. ನಾನು ಅದಕ್ಕೆ ಹೆಣ್ಮಕ್ಳನ್ನು ಕೇಳ್ತಾ ಇದ್ದೆ, ಅಕ್ಕ ನಿಮಗ್ ಕೊಡ್ಬೇಕಿತ್ತ ಗಂಡಸ್ರು ಕೊಡ್ಬೇಕಿತ್ತ ಎಲ್ಲ ಯೋಜನೆ ಅಂತ. ಹೆಣ್ಮಕ್ಳು ಹೇಳ್ತಾ ಇದ್ದಿದ್ದು ನಿಮ್ಗೆ ಕೊಡ್ಬೇಕು ಅಂತ. ನೀವು ಹೆಣ್ಮಕ್ಳು ಇದ್ದೀರಿ, ಗಂಡಸ್ರು ಇದ್ದೀರಿ, ನಾನು ಇಬ್ರನ್ನ ಕೇಳ್ತೀನಿ, ನಿಮ್ಗೆ ಕೊಡ್ಬೇಕಿತ್ತ ಗಂಡಸ್ರು ಕೊಡ್ಬೇಕಿತ್ತ? ಹಾ, ಅವ್ರು ಕೊಟ್ಟಿದ್ರೆ ಏನ್ ಮಾಡ್ತಾ ಇದ್ರು? ಹಾ, ಏನ್ ಖರ್ಚು ಮಾಡ್ತಾ ಇದ್ರು? ನಾಚ್ಕೋತಾ ಇದ್ರು. ಹೆಣ್ಮಕ್ಳು ಕೆಲವರೆಲ್ಲ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ, ನಾಚ್ಕೋತಾ ಇದ್ರು. ಏನ್ ಹೇಳ್ತಾ ಇದ್ರು ಗೊತ್ತಾ? ಬೇರೆ ಕಡೆ ಹೆಣ್ಮಕ್ಳು ಬಾಯಲ್ಲಿ ಹೇಳ್ತಾ ಇರ್ಲಿಲ್ಲ, ಅಕ್ಕ ಹೇಳ್ತಾ ಇದ್ರು ನೋಡಿ, ನಂಗೆ ಕೇಳಿಸ್ತಕ್ಕ ನೀವ್ ಏನ್ ಹೇಳಿದ್ರು ಅಂತ. ಹಿಂಗ್ ತೋರ್ಸೋರು ಇಲ್ಲ ಹಿಂಗ್ ತೋರಿಸ್ತಾ ಇದ್ರು ಹೆಣ್ಮಕ್ಳು ಅಲ್ವಾ? ಗಂಡ್ಮಕ್ಳು ಕೊಟ್ಟಿದ್ರೆ ಬಾರ್ಗಳು ಉದ್ಧಾರ ಆಗ್ತಾ ಇತ್ತು, ಹೆಣ್ಮಕ್ಳು ಕೊಟ್ಟಿರೋದಕ್ಕೆ ನಿಮ್ ಸಂಸಾರ, ನಿಮ್ ಮಕ್ಳ ಭವಿಷ್ಯ ರೂಪುಗೊಳ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಅಂತ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ಜನ ಹೆಂಗಿದ್ದಾರೆ ಅಂದ್ರೆ ನಾನು ನೋಡಿದ್ದೀನಿ, ನಮ್ಗೆ ಸಹಾಯ ಮಾಡಿದವ್ರನ್ನ ಗುರ್ತಿಟ್ಕೊಳ್ಳೋದು ಬಹಳ ಕಮ್ಮಿ. ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಶಕ್ತಿ ನೀಡ್ತಾ ಇದೆ. ಇವತ್ತು ಹೆಣ್ಮಕ್ಳು ನೀವು ನಿಮ್ ಗಂಡಂದ್ರಿಗೂ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ಬೇಕು. ಯಾಕಂದ್ರೆ ಇವತ್ತು ಬೇರೆ ಪಕ್ಷದವರು ಇಬ್ರು ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಬಿಜೆಪಿ ಜೆಡಿಎಸ್ ಬೇರೆ ಎಲ್ಲ ಒಂದಾಗಿದ್ದಾರೆ. ಅವ್ರು ಹೇಳಿರುವಂತದ್ದು ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಅನ್ನ ಹಾಕಿದ್ದಾರೆ. ನಾವು ಗ್ಯಾರಂಟಿಗಳ ನಮ್ಗೆ ಈ ಸತಿ ಜನ ಆಶೀರ್ವಾದ ಮಾಡ್ತಾರೆ, ಆಶೀರ್ವಾದ ಮಾಡಿದ್ರೆ ಈ ಗ್ಯಾರಂಟಿಗಳನ್ನೆಲ್ಲ ನಾವು ನಿಲ್ಲಿಸ್ತೀವಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅರ್ಜಿ ಹಾಕಿದ್ದಾರೆ. ದಯಮಾಡಿ ನಿಮ್ಮ ಗ್ಯಾರಂಟಿಗಳು, ನೀವು ಕೂಡ ತೆರಿಗೆಯನ್ನ ಕಟ್ತಾ ಇದ್ದೀರಿ. ಹಲವಾರು ಜನ ಮೈಕ್ ಹಿಡಿದ್ರೆ ಈ ಮಾಧ್ಯಮದವರು ಸ್ವಲ್ಪ ಶ್ರೀಮಂತರನ್ನ ಹೋಗ್ಬಿಟ್ಟು ಮೈಕ್ ಹಿಡಿದ ತಕ್ಷಣ ಅವರೆಲ್ಲ ಹೇಳೋದು ಬಿಟ್ಟಿ ಭಾಗ್ಯ ಕೊಡ್ತಾ ಇದ್ದಾರೆ, ಸೋಂಬೇರಿಗಳನ್ನಾಗಿ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ಬೇಕಿತ್ತು, ಯಾಕೆ ಕೊಡ್ಬೇಕಿತ್ತು ಅಂತ. ಬಿಟ್ಟಿ ಭಾಗ್ಯ ಅಂತ ಹೇಳಿ ಹೇಳಿ ಬಡತನವನ್ನ ಆಡ್ಕೋತಾ ಇದಾರಲ್ಲ, ಅವ್ರು ಮಾತ್ರ ಟ್ಯಾಕ್ಸ್ ಕಟ್ಟಲ್ವಂತೆ, ನೀವು ಟ್ಯಾಕ್ಸ್ ಕಟ್ಟಲ್ವಂತೆ. ದಯಮಾಡಿ ನೀವು ತಿಳ್ಕೋಬೇಕು ಈ ವಿಚಾರವನ್ನ.
ಪ್ರತಿಯೊಬ್ಬ ನಾಗರಿಕರು ಈ ದೇಶದಲ್ಲಿ ಇವತ್ತು ಟ್ಯಾಕ್ಸ್ ಅನ್ನು ಕಟ್ತಾ ಇದ್ದಾರೆ, GST ಅಂತ. ನೀವು ಮೊಸರು ತಗೊಂಡ್ರು GST ಕಟ್ತಾ ಇದ್ದೀರಿ, ಮಜ್ಜಿಗೆ ತಗೊಂಡ್ರು GST ಕಟ್ತಾ ಇದ್ದೀರಿ, ನೀವು ಒಂದು ಕಡ್ಡಿ ತಗೊಂಡ್ರು GST ಕಟ್ತಾ ಇದ್ದೀರಿ, ಕರ್ಪೂರ ತಗೊಂಡ್ರು GST ಕಟ್ತಾ ಇದ್ದೀರಿ. ನೀವು ಯಾರು ಕೂಡ ತೆರಿಗೆ ಕಟ್ಟದೇ ಇರೋರಲ್ಲ, ನೀವು ಕೂಡ ಟ್ಯಾಕ್ಸ್ ಅನ್ನು ಕಟ್ತಾ ಇದ್ದೀರಿ. ನಿಮ್ಗೂ ಕೂಡ ಹಕ್ಕಿದೆ, ನಿಮ್ಮ ತೆರಿಗೆ ನಿಮ್ಮ ಹಕ್ಕು ಅಂತ ಹೇಳಿ ನಮ್ಮ ಸಂಸದರು ಇವತ್ತು ಧ್ವನಿಯನ್ನ ಎತ್ತಿದಂತ ಯಾರಾದ್ರೂ ಒಬ್ಬ ಸಂಸದ ಇಡೀ ಕರ್ನಾಟಕದಲ್ಲಿ ಇದ್ರೆ ಅದು ಡಿ ಕೆ ಸುರೇಶ್ ಅವರು.